ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಭಾರತವು ವಿಜೃಂಭಣೆಯಿಂದ ಆಚರಿಸಿತು. ಪ್ರಧಾನಿ ನರೇಂದ್ರ ಮೋದಿ ಅವರು ಆಂಧ್ರಪ್ರದೇಶದ ವಿಶಾಖಪಟ್ಟಣದಲ್ಲಿ ಯೋಗ ಕಾರ್ಯಕ್ರಮವನ್ನು ಮುನ್ನಡೆಸಿದರು. ಯೋಗವೆಂದರೆ ವಿಶ್ವಕ್ಕೆ ಬೇಕಾದ ಪಾಸ್ ಬಟನ್, ಇಂದಿನ ಅನಿಶ್ಚಿತತೆಯ ದಿನಗಳಲ್ಲಿ ಮಾನವತೆಗೆ ಶಾಂತಿಯು ಅಗತ್ಯ ಎಂದು ಹೇಳಿದರು. ಈ ವರ್ಷ ಯೋಗ ಸಂಗಮ ಎಂಬ ಹೆಸರಿನಲ್ಲಿ ದೇಶದಾದ್ಯಂತ 1 ಲಕ್ಷಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಯೋಗ ಕಾರ್ಯಕ್ರಮಗಳು ನಡೆದವು. 2014ರಲ್ಲಿ ಪ್ರಧಾನಿ ಮೋದಿ ಯುನೈಟೆಡ್ ನೇಷನ್ಸ್ ಸಭೆಯಲ್ಲಿ ಜೂನ್ 21ಕ್ಕೆ ಅಂತಾರಾಷ್ಟ್ರೀಯ ಯೋಗ ದಿನ ಘೋಷಣೆ ಮಾಡುವಂತೆ ಸೂಚಿಸಿದ್ದರಿಂದಲೂ ಈ ಆಚರಣೆಗೆ ವಿಶಿಷ್ಟ ಮಹತ್ವವಿದೆ. ಯೋಗದ ಮೂಲಕ ಶರೀರ, ಮನಸ್ಸು ಮತ್ತು ಆತ್ಮವನ್ನು ಒಂದೇ ದಿಕ್ಕಿನಲ್ಲಿ ಸ್ಥಿರಗೊಳಿಸುವ ಪ್ರಯತ್ನ ಆಗಿದ್ದು, ಮೋದಿ ನೇತೃತ್ವದ ಈ ಕಾರ್ಯಕ್ರಮವು ದೇಶದ ಜನತೆಗೆ ಸಕಾರಾತ್ಮಕ ಚೈತನ್ಯ ತುಂಬಿದೆ. ವಿಶಾಖಪಟ್ಟಣದಲ್ಲಿ ನಡೆದ ಪ್ರಮುಖ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಪಾಲ್ಗೊಂಡರು. ಶಾಲೆ, ಕಾಲೇಜುಗಳು, ಬ್ಯಾಂಕುಗಳು ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ಸಹ ಯೋಗ ಪ್ರದರ್ಶನಗಳು ನಡೆದವು. ಯೋಗದ ಮಹತ್ವ ಸಾರುವ ಸಂದೇಶಗಳು, ಚಿತ್ರಗಳು, ಶುಭಾಶಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಿದಾಡಿದವು. ಈ ಆಚರಣೆಯು ದೇಶವಾಸಿಗಳಲ್ಲಿ ಏಕತೆ, ಆರೋಗ್ಯ ಹಾಗೂ ಶಾಂತಿಯ ಸಂಕೇತವಾಗಿ ಪರಿಣಮಿಸಿದೆ. ಪಾಕಿಸ್ತಾನವು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರನ್ನು 2026ರ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಿದೆ. ಈ ನಿರ್ಧಾರಕ್ಕೆ ಕಾರಣವಾಗಿ ಪಾಕಿಸ್ತಾನವು ಟ್ರಂಪ್ ಅವರ ಭಾರತ ಪಾಕಿಸ್ತಾನ ಯುದ್ಧ ಭೀತಿಯ ಸಮಯದಲ್ಲಿ ತೆಗೆದುಕೊಂಡ ತಾತ್ಕಾಲಿಕ ರಾಜತಂತ್ರದ ನಾಯಕತ್ವವನ್ನು ಉಲ್ಲೇಖಿಸಿದೆ. ಈ ಕುರಿತು ಪ್ರತಿಕ್ರಿಯಿಸಿದ ಟ್ರಂಪ್, ನಾನು ಭಾರತ ಪಾಕಿಸ್ತಾನ ಯುದ್ಧವನ್ನು ತಡೆಯಲಾಯಿತಾದರೂ ನನಗೆ ನೊಬೆಲ್ ಪ್ರಶಸ್ತಿ ಸಿಗಲ್ಲ, ಏಕೆಂದರೆ ಅವರು ನನಗೆ ಕೊಡಲು ಇಚ್ಛಿಸುವುದಿಲ್ಲ ಎಂದು ವ್ಯಂಗ್ಯವಾಗಿ ಹೇಳಿದ್ದಾರೆ. ಅವರು ಹಲವು ಸುದ್ದಿಸಂಸ್ಥೆಗಳಿಗೆ ಪ್ರತಿಕ್ರಿಯೆ ನೀಡುತ್ತಾ, ನಾನು ಶಾಂತಿ ಕಾಪಾಡಲು ಬಹುಮಾನ ಅರ್ಹವಾದ ಕೆಲಸ ಮಾಡಿದ್ದರೂ ಯಾರೂ ಅದನ್ನು ಗುರುತಿಸುವುದಿಲ್ಲ ಎಂಬ ವಿಷಾದ ವ್ಯಕ್ತಪಡಿಸಿದ್ದಾರೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಮುನೀರ್ ಅಮೆರಿಕ ಭೇಟಿಯ ಬಳಿಕ ಈ ನಾಮನಿರ್ದೇಶನ ಪ್ರಸ್ತಾಪದ ಕುರಿತು ಅಧಿಕೃತ ಪ್ರಸ್ತಾಪ ಹೊರಬಿದ್ದಿದೆ. ಕೆಲವರು ಟ್ರಂಪ್ಗೆ ಈ ಪ್ರಶಸ್ತಿ ನೀಡಬೇಕೆಂಬ ಅಭಿಪ್ರಾಯ ವ್ಯಕ್ತಪಡಿಸಿದರೆ, ಇತರರು ಇದು ರಾಜಕೀಯ ಪ್ರೇರಿತ ನಡೆಯೆಂದು ಟೀಕಿಸಿದ್ದಾರೆ. ಟ್ರಂಪ್ ಈ ಹಿಂದೆ ಇಸ್ರೇಲ್ ಮತ್ತು ಅರೆಬ್ ರಾಷ್ಟ್ರಗಳ ನಡುವೆ ಅಬ್ರಹಾಂ ಒಪ್ಪಂದಗಳಿಗಾಗಿ ಕೂಡ ನೊಬೆಲ್ ಪ್ರಶಸ್ತಿಗೆ ಅರ್ಹನಾಗಿರಬೇಕಿತ್ತು ಎಂದು ಅನೇಕ ಬಾರಿ ಹೇಳಿಕೊಂಡಿದ್ದಾರೆ. ಇತ್ತೀಚೆಗೆ ಪಾಕಿಸ್ತಾನ ಈ ನಾಮನಿರ್ದೇಶನವನ್ನು ಅಧಿಕೃತವಾಗಿ ಘೋಷಿಸಿದ ನಂತರ ವಿಶ್ವದ ಹಲವೆಡೆ ಇದನ್ನು ಸಕಾರಾತ್ಮಕವಾಗಿ ಮತ್ತು ವಿವಾದಾತ್ಮಕವಾಗಿ ಅಳೆಯಲಾಗುತ್ತಿದೆ. ಇಸ್ರೇಲ್ ಮತ್ತು ಇರಾನ್ ಯುದ್ಧ ಎರಡನೇ ವಾರಕ್ಕೆ ಕಾಲಿಟ್ಟಿದ್ದು, ಎರಡು ರಾಷ್ಟ್ರಗಳು ಪರಸ್ಪರ ಮಿಸೈಲ್ ದಾಳಿ ನಡೆಸುತ್ತಿವೆ. ಇರಾನ್ನ ನ್ಯೂಕ್ಲಿಯರ್ ಸಂಶೋಧನಾ ಕೇಂದ್ರವಿರುವ ಇಸ್ಫಹಾನ್ ಪ್ರದೇಶದಲ್ಲಿ ಭಾರೀ ಸ್ಫೋಟಗಳ ಶಬ್ದ ಕೇಳಿಬಂದಿದ್ದು, ಇಸ್ರೇಲ್ ಮಧ್ಯ ಇರಾನ್ನ ಮಿಸೈಲ್ ತಯಾರಿ ಕೇಂದ್ರಗಳನ್ನು ಗುರಿಯಾಗಿಸಿ ದಾಳಿ ನಡೆಸಿದೆ. ತೀವ್ರ ಹಿಂಸಾತ್ಮಕ ಸ್ಥಿತಿಗೆ ತಲುಪಿರುವ ಈ ಸಂಘರ್ಷದ ನಡುವೆ ಡೊನಾಲ್ಡ್ ಟ್ರಂಪ್ ಪ್ರತಿಕ್ರಿಯೆ ನೀಡಿದ್ದು, ಇಸ್ರೇಲ್ ಮೇಲೆ ಮಿತಿಗೊಳಿಸುವುದು ಬಹಳ ಕಠಿಣ, ಸೀಸ್ಫೈರ್ ಸಾಧ್ಯವಿಲ್ಲದಷ್ಟು ಪರಿಸ್ಥಿತಿ ಗಂಭೀರವಾಗಿದೆ ಎಂದು ಹೇಳಿದ್ದಾರೆ.
trump ಇತ್ತೀಚೆಗೆ ಯುಎಸ್ 2 ವಾರಗಳಲ್ಲಿ ತೀರ್ಮಾನ ಕೈಗೊಳ್ಳಬೇಕು ಎಂದು ಹೇಳಿದ್ದು, ಅಮೆರಿಕದ ಬಗೆಗಿನ ನಿರ್ಧಾರ ನಿರೀಕ್ಷೆಯಲ್ಲಿದೆ. ಇತರ ರಾಷ್ಟ್ರಗಳು, ವಿಶೇಷವಾಗಿ ಯುರೋಪಿಯನ್ ಒಕ್ಕೂಟ, ಇರಾನ್ನೊಂದಿಗೆ ಕೌಟುಂಬಿಕ ಮಾತುಕತೆ ನಡೆಸಲು ಮುಂದಾಗಿದ್ದು, ಜೀನಿವಾದಲ್ಲಿ ಸಭೆಗಳು ನಡೆದರೂ ಯಾವುದೇ ಮಹತ್ವದ ರಾಜತಂತ್ರ ಸಾಧನೆಯಾಗಿಲ್ಲ ಎಂದು ಹೇಳಲಾಗುತ್ತಿದೆ. trump ಹೇಳಿಕೆ ಪ್ರಕಾರ ಇರಾನ್ಗೆ ಯುರೋಪ್ ಆಸಕ್ತಿ ಇಲ್ಲ, ಅವರು ಅಮೆರಿಕದೊಂದಿಗೆ ನೇರವಾಗಿ ಮಾತುಕತೆ ಬಯಸುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಜರ್ಮನಿ, ಫ್ರಾನ್ಸ್ ಮತ್ತು ಯುಕೆ ಸೇರಿ ಯುರೋಪಿಯನ್ ರಾಷ್ಟ್ರಗಳು ಯುದ್ಧ ತಡೆಯಲು ಪರಸ್ಪರ ಸಭೆಗಳನ್ನು ನಡೆಸುತ್ತಿವೆ ಎಂದು ವರದಿಯಾಗಿದೆ. ತಾತ್ಕಾಲಿಕ ಶಾಂತಿಯ ನಿರೀಕ್ಷೆಯೊಂದಿಗೆ ಇಡೀ ಪಶ್ಚಿಮ ಏಷ್ಯಾ ಪ್ರದೇಶದಲ್ಲಿ ಆತಂಕದ ವಾತಾವರಣವಿದೆ. ಯುದ್ಧದಿಂದಾಗಿ ನಾಗರಿಕರ ಜೀವಹಾನಿಯ ಪ್ರಮಾಣವು ಹೆಚ್ಚಾಗುತ್ತಿದೆ. ಇಸ್ರೇಲ್ ಮತ್ತು ಇರಾನ್ ಮಧ್ಯದ ಗಡಿ ಪ್ರದೇಶಗಳಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಅಮೆರಿಕವು ತನ್ನ ಮುಂದಿನ ಹೆಜ್ಜೆ ಏನೆಂಬ ನಿರೀಕ್ಷೆಯಲ್ಲಿರುವ ಈ ಯುದ್ಧ ವಿಶ್ವದ ಡಿಪ್ಲೊಮ್ಯಾಟಿಕ್ ಸಮತೋಲನವನ್ನು ಬೆದರಿಸುವ ಮಟ್ಟಕ್ಕೆ ತಲುಪಿದೆ ಎಂದು ಹೇಳಲಾಗುತ್ತಿದೆ. ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ putin ಇತ್ತೀಚೆಗೆ ನೀಡಿರುವ ತೀವ್ರ ಹೇಳಿಕೆಯಲ್ಲಿ ಇಡೀ Ukraine ನಮ್ಮದು ಎಂದು ಘೋಷಿಸಿದ್ದಾರೆ. ಅವರು ಈ ಹೇಳಿಕೆಯನ್ನು ಅಂತಾರಾಷ್ಟ್ರೀಯ ಆರ್ಥಿಕ ವೇದಿಕೆಯಲ್ಲಿ ನೀಡಿದ್ದು, ಉಕ್ರೇನ್ನ ಸುಮಿ ಎಂಬ ಪ್ರಮುಖ ನಗರವನ್ನು ತನ್ನ ನಿಯಂತ್ರಣಕ್ಕೆ ತರಲು ಸಾಧ್ಯವೆಂದು ಸೂಚನೆ ನೀಡಿದ್ದಾರೆ. putin ಈ ಹೇಳಿಕೆಯಲ್ಲಿ ಯುದ್ಧವನ್ನು ಸ್ಥಗಿತಗೊಳಿಸುವ ಯಾವುದೇ ಉದ್ದೇಶವಿಲ್ಲದಂತೆ ತೋರುತ್ತಿದ್ದು, ನಾವು ಉಕ್ರೇನ್ನ ಶರಣಾಗತಿಯನ್ನು ಕೇಳುತ್ತಿಲ್ಲ, ಆದರೆ ವಾಸ್ತವತೆ ಒಪ್ಪಿಕೊಳ್ಳಬೇಕು ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಹೇಳಿಕೆಗೆ ಪ್ರತಿಕ್ರಿಯಿಸಿದ Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ, ಇದು ಶಾಂತಿಯ ಕನಸಿಗೆ ತೀವ್ರ ಹೊಡೆತ ಎಂದು ತೀಕ್ಷ್ಣವಾಗಿ ಟೀಕಿಸಿದ್ದಾರೆ. putin ಇದಲ್ಲದೆ Ukraine ಅಣು ಆಯುಧಗಳನ್ನು ಬಳಸಿದರೆ ಅದು ಅವರ ಕೊನೆಯ ತಪ್ಪು ಆಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಪಶ್ಚಿಮ ರಾಷ್ಟ್ರಗಳು ಈ ಬೆಳವಣಿಗೆಯನ್ನು ಗಂಭೀರವಾಗಿ ಪರಿಗಣಿಸಿದ್ದು, ಯುದ್ಧದ ನಿಗದಿತ ರೇಖೆಗಳನ್ನು ಮೀರಿದ ಭಯದ ಸೂಚನೆಗಳು ಕೇಳಿಬರುತ್ತಿವೆ. ಈ ನಡುವೆ ಯುರೋಪ್ ಮತ್ತು ಅಮೆರಿಕ ಮತ್ತೊಮ್ಮೆ ಶಾಂತಿಯ ನಿಲುವನ್ನು ಒತ್ತಿ ಹೇಳಿದ್ದರೂ, putin ಹೇಳಿಕೆಯಿಂದ ಕೇವಲ ಶಕ್ತಿಯ ಆಡಳಿತದ ಸೂಚನೆ ನೀಡಲಾಗುತ್ತಿದೆ. ಇಲ್ಲಿ ರಷ್ಯಾ ಸೇನೆ ಪಾದ ಹಿಡಿದರೆ ಅದು ರಷ್ಯಾದ ಭಾಗವೇ ಆಗುತ್ತದೆ ಎಂಬ putin ವಿವಾದಾತ್ಮಕ ಹೇಳಿಕೆಗೆ Ukraine ಮತ್ತು ನಾಟೋ ಸದಸ್ಯ ರಾಷ್ಟ್ರಗಳು ತೀವ್ರ ವಿರೋಧ ವ್ಯಕ್ತಪಡಿಸಿವೆ. ಇಡೀ ಯುರೋಪ್ ಖಂಡದಲ್ಲಿ ಮತ್ತು ಜಾಗತಿಕ ರಾಜಕೀಯ ವಲಯದಲ್ಲಿ ಈ ಘೋಷಣೆಯ ಪರಿಣಾಮವಾಗಿ ಯುದ್ಧದ ಭೀತಿಯು ಮತ್ತಷ್ಟು ಹೆಚ್ಚಾಗಿದೆ.